ನಾವು ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಯಾಕಂದ್ರೆ ಬೌದ್ಧ ಧರ್ಮ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಧರ್ಮ. ಹಾಗಾಗಿ ಆ ನೆಲೆಗಟ್ಟಲ್ಲಿ ನಾವು ಹೇಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಎನ್ನುವ ವಿನ್ಯಾಸದ ಮಾತುಗಳಿಗಾಗಿ ಆ ನಿರೀಕ್ಷೆನ ಇಟ್ಕೊಂಡು ನಾನು ನಿಮಗೆ ಬಂದಿದ್ದೀನಿ. ಆ ನಿರೀಕ್ಷೆಗೆ ನೀವೆಲ್ಲರೂ ಸಾಥ್ ಕೊಟ್ಟು ಬಾಬಾ ಸಾಹೇಬರು ಏನು ಬಯಸಿದ್ರು ಆ ಧಮ್ಮದ ಕಡೆಗೆ ನಮ್ಮ ಪಯಣವನ್ನ ತಗೊಂಡೋಗುವಂತಹ ಎಲ್ಲ ಜವಾಬ್ದಾರಿಯನ್ನ ನಾವು ಹೊತ್ತು ಆ ಕೆಲಸವನ್ನ ನಾವು ನಿರ್ವಹಿಸಲಿಕ್ಕೆ ನಮ್ಮನ್ನೇ ನಾವು ತೊಡಗಿಸ್ಕೊಂಡು ಆ ಕಾರ್ಯಕ್ರಮವನ್ನ ಒಂದು ಚಾರಿತ್ರಿಕವಾದಂತಹ ಕಾರ್ಯಕ್ರಮವನ್ನಾಗಿ ಮಾಡುವ ಮೂಲಕ ಇತರ ಜಿಲ್ಲೆಗಳಿಗೂ ಕೂಡ ಅದು ಸ್ಫೂರ್ತಿಯಾಗಬೇಕು. ಆ ಸ್ಫೂರ್ತಿ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಒಂದು ಹೊಸ ಸಂಚಲನವನ್ನ ಮೂಡಿಸಲಿಕ್ಕೆ ಅದು ಸಾಧ್ಯ ಆಗಬೇಕು ಎನ್ನುವ ನೆಲೆಗಟ್ಟಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕವಾದಂಥ ಅಭಿಲಾಷೆ. Thank you.
ಆತ್ಮೀಯ ಎಲ್ಲ ಬೌದ್ಧೋಪಾಸಕರೇ, ಪೂಜ್ಯ ಬಂದೇಜಿಗಳೇ, ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ
ಸರ್ ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಮಾತಾಡಿ
ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಚಾರಿತ್ರಿಕ ಬೌದ್ಧ ಸಮ್ಮೇಳನವನ್ನು ಮಾಡಬೇಕು ಅಂತೇಳಿ ಪುರುಷೋತ್ತಮ ಅವರು ಮತ್ತು ಸಂಘಟಕರು ಈಗಾಗಲೇ ಆಯೋಜನೆ ಮಾಡ್ಕೊಂಡಿದ್ದಾರೆ. ಅದರ ಪೂರ್ವಭಾವಿ ಸಭೆ. ಈಗಾಗಲೇ ಬೌದ್ಧ ಧರ್ಮವನ್ನು ಕಟ್ಟತಕ್ಕಂಥ ಹಲವಾರು ಸಂಘಟನೆಗಳಿದ್ದಾವೆ. ಸರ್ ಪುರುಷೋತ್ತಮ ಅವರೇ, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಅಥವಾ ಧಮ್ಮ ಪಯಣದಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಹಲವಾರು ಸಂಘಟನೆಗಳು ಈ ಕಾಯಕದಲ್ಲಿ ತೊಡಗಿದ್ದಾವೆ. ಈಗಾಗಲೇ ನೂರು ಎಪ್ಪತ್ತ್ಮೂರು ಹಳ್ಳಿಗಳನ್ನು ನಾವು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ್ ಎಲ್ಲ ಸೇರಿ ನೂರ ಎಪ್ಪತ್ತ್ಮೂರು ಹಳ್ಳಿಗಳು ಈಗಾಗಲೇ ಈ ಪಯಣದಲ್ಲಿ ತೊಡಗಿಕೊಂಡಿದ್ದಾವೆ.
ಹಾಸನ್.
ಈ ಪಯಣದಲ್ಲಿ ತೊಡಗಿರ್ತಕ್ಕಂಥ ಗ್ರಾಮಗಳ ಸಂಘಟಕರನ್ನು ಮತ್ತೆ ಇನ್ನೊಂದು ಸಾರಿ ಅವರನ್ನೆಲ್ಲ ಸೇರಿಸಿ ಅವರ ಅಭಿಪ್ರಾಯಗಳನ್ನು ತಗೊಂಡು ಎಲ್ಲಕ್ಕಿಂತ ಹೆಚ್ಚಾಗಿ ಇದಕ್ಕೆ ಬಹಳಷ್ಟು ಆರ್ಥಿಕ ಸಂಪನ್ಮೂಲ ಬೇಕಾಗುತ್ತೆ. ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಖಾತೆಯನ್ನು ತೆರೆದು ಬ್ಯಾಂಕಲ್ಲಿ ಎಲ್ಲ ದಾನಿಗಳಿಂದ ಅವ್ರ ಕೈಲಾದಷ್ಟು ಧನ ಸಹಾಯವನ್ನು ಆ ಅಕೌಂಟಿಗೆ ಬರೋ ರೀತಿ ಮಾಡ್ತಾರೆ. ಅದು ನಂಬರ್ ಒನ್. ನಂಬರ್ ಟು, ಎಲ್ಲ ಕಡೆಯಿಂದ ಬೌದ್ಧ ಭಿಕ್ಕುಗಳು, ಉಪಾಸಕರು ಬರೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೋಬೇಕು. ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಒಂದು ತಂಡ ಹೋಗಿ ಅಲ್ಲಿ ಸ್ಥಳೀಯ ಬೌದ್ಧ ಉಪಾಸಕರ ಜೊತೆ ಮಾತನಾಡಿ ಅವ್ರನ್ನ ನಾವು ಈ ಕಾರ್ಯಕ್ರಮಕ್ಕೆ ಬರೋ ರೀತಿಯಲ್ಲಿ ಒಂದು ಪ್ರೇರೇಪಣೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅದು ನಂಬರ್ ಟು. ನಂಬರ್ ತ್ರೀ, ವ್ಯಾಪಕವಾದ ಪ್ರಚಾರ ಆಗಬೇಕು. ಇದಕ್ಕೆ, ಈ ಸಮ್ಮೇಳನಕ್ಕೆ ವ್ಯಾಪಕವಾದ ಪ್ರಚಾರ ಕೂಡ ಆಗಬೇಕು. ಮತ್ತು ಈ ಖಾತೆಗೆ ಏನು ಆರ್ಥಿಕ ಸಂಪನ್ಮೂಲ ಬರುತ್ತೆ, ಅದಕ್ಕೆ ಪಾರದರ್ಶಕವಾಗಿ ಒಂದು ಲೆಕ್ಕಾಚಾರವನ್ನು ಮೇಂಟೈನ್ ಮಾಡಬೇಕು, ಅದನ್ನು ಮಂಡಿಸಬೇಕು ಅಂತಕ್ಕಂಥದ್ದು. ಈ ದಿಶೆಯಲ್ಲಿ ಈಗಾಗಲೇ ನಾವು ಏನು ನೂರ ಎಪ್ಪತ್ತ್ಮೂರು ಹಳ್ಳಿಗಳ ಒಂದು ಧಮ್ಮ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಗ್ರಾಮಸ್ಥರು ಅವರನ್ನೆಲ್ಲ ಈ ಸಮ್ಮೇಳನಕ್ಕೆ ಆಹ್ವಾನಿಸೋ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು. ಮತ್ತು ಪ್ರತಿಯೊಬ್ಬರಿಗೆ ಬಂದಿರತಕ್ಕಂಥವ್ರು ಕನಿಷ್ಠ ಹತ್ತತ್ತು ಜನಕ್ಕೆ ಈ ವಿಷಯನ ರೀಚ್ ಮಾಡಬೇಕು ಅವರವರ ವಾಟ್ಸಪ್ ಮೂಲಕ.
ಹತ್ತು ಜನದಿಂದ ನೂರು ಜನ.
ಹ್ಞೂ ಹತ್ತು ಜನದಿಂದ ನೂರು ಜನ, ಎಷ್ಟು ಸಾಧ್ಯ ಅಷ್ಟು. ಈಗ ಫಾರ್ ಎಕ್ಸಾಂಪಲ್ ನಾನು ನಾನು ಹತ್ತು ಹತ್ತರಿಂದ ನೂರು ಜನಕ್ಕೆ ಈ ಮೆಸೇಜನ್ನ ಫಾರ್ವರ್ಡ್ ಮಾಡಬೇಕು, ನೆಕ್ಸ್ಟ್ ಸಭೆಗೆ ಬರೋ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಹಾಗಾದಾಗ ಇದು ಒಂದು ಚಾರಿತ್ರಿಕವಾದ ಸಮ್ಮೇಳನ ಆಗುತ್ತೆ, ಇಲ್ಲಾಂದರೆ ಒಂದು ಮಾಮೂಲಿ ಸಮ್ಮೇಳನ ಆಗುತ್ತೆ ಅನ್ನೋ ಭಯ ನನ್ನನ್ನು ಕಾಡ್ತಾ ಇದೆ. ಆದ ಆ ಭಯವನ್ನು, ಆ ಆತಂಕವನ್ನು ಗಮನದಲ್ಲಿಟ್ಕೊಂಡು ಈ ಸಮ್ಮೇಳನವನ್ನು ಆಯೋಜಿಸಬೇಕು. ಯಾಕೆಂದರೆ ಇದು ಪುರುಷೋತ್ತಮ ಹೇಳಿದಾಗೆ ಇದು ಪಕ್ಷಾತೀತವಾದ ಕಾರ್ಯಕ್ರಮ. ಇದಕ್ಕೆ ಎಲ್ಲ ಪಕ್ಷದವರು ಬರಬೇಕು, ಎಲ್ಲ ಸಾಮಾಜಿಕ ಸಂಘಟನೆಗಳವರು ಬರಬೇಕು, ಎಲ್ಲ ವಿದ್ ರಾಜಕೀಯ ಮತ್ತು ರಾಜಕೀಯೇತರ ಎಲ್ಲ ಸಂಘಟನೆಯವರು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ, ಇದು ಮೊದಲ ಪೂರ್ವಭಾವಿ ಸಭೆ ಆಗಿರೋದ್ರಿಂದ ಕೆಲವರು ಜನಕ್ಕೆ ಇದು ರೀಚ್ ಆಗಿಲ್ಲ. ನೆಕ್ಸ್ಟ್ ಸಭೆಯಲ್ಲಿ ನಮಗೆ ಇದಕ್ಕಿಂತ ಹೆಚ್ಚು ಜನರನ್ನು ಸೇರಿಸಿ ಈ ಸಮ್ಮೇಳನದ ಬಗ್ಗೆ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಬೇಕು ಅಂತ ಕೇಳ್ಕೊಂಡು ನನ್ನ ಮಾತು. ನಮಸ್ಕಾರ.